4 ವರ್ಷಗಳ ನಂತರ ಟೀಮ್ ಇಂಡಿಯಾಗೆ ಮರಳುತ್ತಿದ್ದಾನೆ ಭಾರತದ ಅತ್ಯಂತ ಬಲಿಷ್ಠವಾದ ವಿಕೆಟ್ ಕೀಪರ್. ಚಿರತೆಯ ವೇಗದಲ್ಲಿ ಮಾಡುತ್ತಾನೆ ಸ್ಟಂಪಿಂಗ್. ಧೋನಿಯ ಹಾಗೆ ಈತ ಕೂಡ ಮಾಸ್ಟರ್ ಮೈಂಡ್. ಈತನ ಕಂಬ್ಯಾಕ್ ನೋಡಿ ನಡುಗಲು ಆರಂಭಿಸಿದೆ ಇಡೀ ಇಂಗ್ಲೆಂಡ್ ತಂಡ. ಹಾಗಾದರೆ ಈ ಆಟಗಾರ ಯಾರು ಮತ್ತು ಇದರ ಸಂಪೂರ್ಣ ಮಾಹಿತಿ ಏನು ಎಂಬುದನ್ನು ಈ ವಿಡಿಯೋದಲ್ಲಿ ತಿಳಿಸುತ್ತೇವೆ. ಆದರೆ ಅದಕ್ಕೂ ಮುನ್ನ ನೀವು ಕೂಡ ಟೀಮ್ ಇಂಡಿಯಾದ ಅಭಿಮಾನಿಯಾಗಿದ್ದರೆ ಈ ವಿಡಿಯೋವನ್ನು ತಪ್ಪದೆ ಲೈಕ್ ಮಾಡಿ ಮತ್ತು ನಿಮ್ಮ ಪ್ರಕಾರ MS Dhoni ಹಾಗೂ KL Rahul ನಲ್ಲಿ ಯಾರು ಅತ್ಯುತ್ತಮವಾದ ವಿಕೆಟ್ ಕೀಪರ್ ಎಂದು ಕಮೆಂಟ್ ಮೂಲಕ ತಿಳಿಸಿ. ಸ್ನೇಹಿತರೆ, ಸದ್ಯಕ್ಕೆ ಭಾರತ ಹಾಗೂ ಇಂಗ್ಲೆಂಡ್ ನಡುವೆ 5 ಟೆಸ್ಟ್ ಪಂದ್ಯಗಳ ಸರಣಿಯನ್ನು ಆಡಲಾಗುತ್ತಿದೆ ಮತ್ತು ಈಗಾಗಲೇ ಈ ಸರಣಿಯ 2 ಟೆಸ್ಟ್ ಪಂದ್ಯಗಳು ಮುಕ್ತಾಯಗೊಂಡಿದ್ದು, ಮೊದಲ ಟೆಸ್ಟ್ ಪಂದ್ಯವನ್ನು ಭಾರತ ತಂಡ ಇಂಗ್ಲೆಂಡ್ ವಿರುದ್ಧ 28 ರನ್ಗಳಿಂದ ಕಳೆದುಕೊಂಡರೆ, ಎರಡನೇ ಟೆಸ್ಟ್ ಪಂದ್ಯದಲ್ಲಿ ಕಂಬ್ಯಾಕ್ ಮಾಡಿದ ಟೀಮ್ ಇಂಡಿಯಾ ಅದೇ ಇಂಗ್ಲೆಂಡ್ ತಂಡವನ್ನು 106 ರನ್ಗಳಿಂದ ಹೀನಾಯವಾಗಿ ಸೋಲಿಸಿತು. ಮತ್ತು ಈಗ ಭಾರತ ಹಾಗೂ ಇಂಗ್ಲೆಂಡ್ ನಡುವಿನ ಮೂರನೇ ಟೆಸ್ಟ್ ಪಂದ್ಯವನ್ನು ಫೆಬ್ರವರಿ 15ರಂದು ರಾಜ್ಕೋಟ್ನಲ್ಲಿ ಆಡಲಾಗುವುದು. ಮತ್ತು ಈ ಪಂದ್ಯಕ್ಕೂ ಮುನ್ನವೇ ಭಾರತ ತಂಡಕ್ಕೆ ಅನೇಕ ದೊಡ್ಡ ಹೊಡೆತಗಳು ಬಿದ್ದಿದೆ. ಹೌದು ಸ್ನೇಹಿತರೆ, ಮೊದಲನೆಯದಾಗಿ ಟೀಮ್ ಇಂಡಿಯಾದ ಅತ್ಯುತ್ತಮವಾದ ವಿಕೆಟ್ ಕೀಪರ್ KL Rahul ಅವರು ಮೊದಲ ಟೆಸ್ಟ್ ಪಂದ್ಯದಲ್ಲಿ ಬಿರುಗಾಳಿಯ ಬ್ಯಾಟಿಂಗ್ ಅನ್ನು ಆಡಿದರು. ಆದರೆ ನಂತರ ಇಂಜುರಿಯ ಕಾರಣ ಎರಡನೇ ಟೆಸ್ಟ್ ಪಂದ್ಯದಿಂದ ಅವರು ಕೂಡ ಹೊರಗಾದರು. ನಂತರ ಭಾರತ ತಂಡದ ಹತ್ತಿರ KL Rahul ಅವರ ರಿಪ್ಲೇಸ್ಮೆಂಟ್ ಆಗಿ ಕೇವಲ KS Bharat ಅವರ ಲಾಸ್ಟ್ ಆಪ್ಷನ್ ಇತ್ತು. ಆದರೆ ಮಾಸ್ಟರ್ ಪ್ಲಾನ್ ಮಾಡಿದ ಟೀಮ್ ಇಂಡಿಯಾ KS Bharat ಅವರ ಬದಲಿಗೆ 4 ವರ್ಷಗಳ ನಂತರ MS Dhoni ಅವರ ರೀತಿಯಲ್ಲಿ ಅತ್ಯುತ್ತಮವಾದ ವಿಕೆಟ್ ಕೀಪಿಂಗ್ ಹಾಗೂ ಅದ್ಭುತವಾದ ಬ್ಯಾಟಿಂಗ್ ಅನ್ನು ಆಡುವ ಆಟಗಾರನನ್ನು ಕರೆಸಿಕೊಂಡಿದೆ. ಹೌದು ಸ್ನೇಹಿತರೆ, ಈ ಆಟಗಾರ ಬೇರೆ ಯಾರೂ ಅಲ್ಲ, Wriddhiman Shah. ಈ ಆಟಗಾರನ ಬಗ್ಗೆ ಈಗಾಗಲೇ ನಿಮಗೆಲ್ಲರಿಗೂ ತಿಳಿದಿರಲೇಬೇಕು. ಏಕೆಂದರೆ ಈ ಆಟಗಾರ ಕೆಲವು ವರ್ಷಗಳ ಹಿಂದೆ ಟೀಮ್ ಇಂಡಿಯಾಗಾಗಿ ಸತತವಾಗಿ ವಿಕೆಟ್ ಕೀಪಿಂಗ್ ಮತ್ತು ಬ್ಯಾಟಿಂಗ್ ಅನ್ನು ಮಾಡುತ್ತಿದ್ದರು. ಆದರೆ ನಂತರ ಟೀಮ್ ಇಂಡಿಯಾದಲ್ಲಿ KL Rahul, Rishabh Pant, Shrikar Bharat ಅಂತಹ ಆಟಗಾರರು ಬಂದ ತಕ್ಷಣ ಇವರನ್ನು ಡ್ರಾಪ್ ಮಾಡಲಾಗುತ್ತದೆ. ಆದರೆ ಈಗ ಸದ್ಯಕ್ಕೆ ಟೀಮ್ ಇಂಡಿಯಾದಲ್ಲಿ ರಿಷಬ್ ಪಂತ್ ಆಗಲಿ ಅಥವಾ KL Rahul ಅವರು ಆಗಲಿ ಇಲ್ಲ. ಮತ್ತು ಅಷ್ಟೇ ಅಲ್ಲದೆ KS Bharat ಅವರು ಕೂಡ ಅಷ್ಟು ಅತ್ಯುತ್ತಮವಾದ ಫಾರ್ಮ್ ನಲ್ಲಿ ಇಲ್ಲ. ಆದ್ದರಿಂದ ಇಂಗ್ಲೆಂಡ್ ವಿರುದ್ಧ ಉಳಿದಿರುವ ಟೆಸ್ಟ್ ಪಂದ್ಯಗಳಿಗೆ ಟೀಮ್ ಇಂಡಿಯಾ ಅದ್ಭುತವಾದ ಎಕ್ಸ್ಪೀರಿಯನ್ಸ್ ಹಾಗೂ ಅತ್ಯುತ್ತಮವಾದ ವಿಕೆಟ್ ಕೀಪಿಂಗ್ ಮತ್ತು ಬ್ಯಾಟಿಂಗ್ ಅನ್ನು ಆಡುವ ಹಾಗೂ ಉತ್ತಮವಾದ ಸ್ಟಾಟ್ಸ್ ಅನ್ನು ಪಡೆದುಕೊಂಡಿರುವ Wriddhiman Shah ಅವರಿಗೆ ಅವಕಾಶ ಕೊಡಲಿದೆ. ಸ್ನೇಹಿತರೆ, ನಿಮ್ಮ ಪ್ರಕಾರ ಟೀಮ್ ಇಂಡಿಯಾದ ಈ ನಿರ್ಧಾರ ಸರಿಯೋ ತಪ್ಪೋ ಹಾಗೂ ಮತ್ತೊಮ್ಮೆ ಟೀಮ್ ಇಂಡಿಯಾದಲ್ಲಿ Wriddhiman Shah ಅವರಿಗೆ ಆಡಲು ಅವಕಾಶ ಕೊಡಬೇಕೋ ಬೇಡವೋ ನಿಮ್ಮ ಅಭಿಪ್ರಾಯವನ್ನು ತಪ್ಪದೆ ಕಮೆಂಟ್ ಮೂಲಕ ತಿಳಿಸಿ.